ಹಾಯ್, ಹಲೋ, ನಮಸ್ಕಾರ. PB ಲೋಕಕ್ಕೆ ಸ್ವಾಗತ. ನಾನು HST ಸ್ವಾಮಿ, ಹವ್ಯಾಸಿ ಖಗೋಳ ವೀಕ್ಷಕ. ವೀಕ್ಷಕರೇ, ನಾಳೆ ಗ್ರಹಣ. ಗ್ರಹಣ ಅಂದ್ರೆ ನಾಳೆ ಯುಗಾದಿ ಅಮಾವಾಸ್ಯೆ. ಯಾವತ್ತೂ ಕೂಡ ಸೂರ್ಯಗ್ರಹಣ ಅಮಾವಾಸ್ಯೆಯಂದೇ ನಡೆಯುತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು, ಇಲ್ಲಿಗೆ 15 ದಿವಸಗಳ ಮುಂಚೆ ಅಂದ್ರೆ 14ನೇ ತಾರೀಕು, ಇದೇ ತಿಂಗಳ 14ನೇ ತಾರೀಕು ವರ್ಷದ ಮೊಟ್ಟ ಮೊದಲನೇ ಚಂದ್ರಗ್ರಹಣ ನಡೆದಿತ್ತು. ಅದು ನಮ್ಮ ಭಾರತದಲ್ಲಿ ಗೋಚರಿಸಿರ್ಲಿಲ್ಲ. ಆದ್ರೂ ಕೂಡ ಜನ ಆತಂಕ ಪಟ್ಟಿದ್ರು. ಈಗ ನಾಳೆ ಇದೇ ವರ್ಷದ ಮೊಟ್ಟ ಮೊದಲನೇ ಸೂರ್ಯಗ್ರಹಣ ಬರ್ತಾ ಇದೆ. ಆ ಸೂರ್ಯಗ್ರಹಣವು ಕೂಡ ನಮ್ಮ ಭಾರತದಲ್ಲಿ ಗೋಚರಿಸ್ತಾ ಇಲ್ಲ. ಏನು ಗ್ರಹಣ ಅಂದ್ರೆ ಏನು ವೀಕ್ಷಕರೇ? ಗ್ರಹಣ ಅಂದ್ರೆ ಯಾರು ಕೂಡ ಭಯ ಆತಂಕ ಪಡಬೇಕಾಗಿಲ್ಲ. ಗ್ರಹಣ ಅನ್ನೋದು ಆಕಾಶದಲ್ಲಿ ನಡೀತಕ್ಕಂತ ಒಂದು ನೆರಳು ಬೆಳಕಿನ ಆಟ ಅಷ್ಟೇ. ಸೂರ್ಯ, ಸೂರ್ಯನ ಸುತ್ತ ಭೂಮಿ, ಭೂಮಿ ಸುತ್ತ ಚಂದ್ರ, ಹೀಗೆ ಸುತ್ತರಿಯುವಾಗ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಮಧ್ಯೆ ಬರ್ತಾನೆ. ಈ ಮೂರು ಒಂದೇ ಸರಳ ರೇಖೆಯಲ್ಲಿ ಬರಬೇಕು. ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಆಕಾಶದಲ್ಲಿ ಗ್ರಹಣಗಳು ನಡೆಯುತ್ತೆ. ಸೂರ್ಯ ಭೂಮಿಯ ನಡುವೆ ಚಂದ್ರ ಅಡ್ಡ ಬಂದ್ರೆ ಸೂರ್ಯಗ್ರಹಣ ನಡೆಯುತ್ತೆ. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಚಂದ್ರಗ್ರಹಣ. ನಾಳೆ ನಡೀತಾ ಇರೋದು ಅಮಾವಾಸ್ಯೆ. ಅಮಾವಾಸ್ಯೆ ಎಂದು ನಡೆಯೋದು ಗ್ರಹಣ. ಆದರೆ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ ಗ್ರಹಣಗಳು ನಡೆಯಲ್ಲ. ಯಾಕೆ ಅಂದ್ರೆ ಈ ಮೂರು ಆಕಾಶಕಾಯಗಳು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಒಂದೇ ಸರಳ ರೇಖೆಯಲ್ಲಿ ಬರಲ್ಲ. ವೀಕ್ಷಕರೇ, ನೆನಪಿರ್ಲಿ, ಗ್ರಹಣ, ಅದರಲ್ಲೂ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರಿಸಲ್ಲ. ಇದೇನಿದ್ರು ಅಮೇರಿಕ, ಅದರಲ್ಲೂ ಉತ್ತರ ಅಮೇರಿಕ, ದಕ್ಷಿಣ ಅಮೇರಿಕ, ಕೆನಡಾ, UK, Europe ಖಂಡದ ಅನೇಕ ದೇಶಗಳಲ್ಲಿ ಇದನ್ನ ನಾಳೆ ಜನ ನೋಡ್ಬೋದು. ಯಾವಾಗ ನಡೆಯುತ್ತಿದು ಗ್ರಹಣ? ಸೂರ್ಯಗ್ರಹಣ ಯಾವಾಗ ಪ್ರಾರಂಭ ಆಗುತ್ತೆ? ನಾಳೆ 4:20ರಿಂದ ಭಾನುವಾರ ಬೆಳಿಗ್ಗೆ 8:30ರವರೆಗೂ ನಡೆಯುತ್ತೆ. ಅಂದ್ರೆ ರಾತ್ರಿ ವೇಳೆ ನಡೆಯೋದ್ರಿಂದ ನಮ್ಮ ಭಾರತದಲ್ಲಿ ಗೋಚರಿಸಲ್ಲ. ಅವ್ರಿಗೆ ಹಗಲಿರುತ್ತೆ ಆ ದೇಶದವ್ರಿಗೆ, ಹಾಗಾಗಿ ಅವರು ಸೂರ್ಯಗ್ರಹಣ ನೋಡಿ. ಅದರಲ್ಲೂ ಕೂಡ ಇದು ಗ್ರಹಣ ಅಂದ್ರೆ ಭಾಗಶಃ ಸೂರ್ಯಗ್ರಹಣ, ಪೂರ್ತಿ ಸಂಪೂರ್ಣ ಸೂರ್ಯಗ್ರಹಣ ನಡೀತಾ ಇಲ್ಲ. ಇದು ಚಂದ್ರನ ನೆರಳು ಸೂರ್ಯನ ಸ್ವಲ್ಪ ಭಾಗಕ್ಕೆ ಮಾತ್ರ ಆವರಿಸಿರೋದ್ರಿಂದ ಭಾಗಶಃ ಸೂರ್ಯಗ್ರಹಣವನ್ನ ಅಲ್ಲಿಯ ಜನನು ಕೂಡ ನೋಡ್ತಾ ಇದ್ದಾರೆ. ಗ್ರಹಣ ಅಂದಾಕ್ಷಣ ನಮ್ಮ ಜನ ಏನೆಲ್ಲ ಆತಂಕ, ಭಯ, ನೆಲ ಸಾರಿಸೋದು, ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನೆಲ್ಲ ಹೊರ ಹಾಕೋದು, ಅದರಲ್ಲೂ ನೀರಿನೆಲ್ಲ ಚೆಲ್ಲೋದು ಎಲ್ಲ ಮಾಡ್ತಾರೆ. ಆದ್ರೆ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ಮಾತ್ರ ಹೊರ ಹಾಕಲ್ಲ. ಸಮುದ್ರ ಸಾಗರದ ನೀರನ್ನು ಎಲ್ಲಿ ಹಾಕ್ತೀರಿ? ಹಾಗಾದ್ರೆ ಅಲ್ಲಿಯ ನೀರು ಗ್ರಹಣದ ಛಾಯೆ ಆ ನೀರಿನ ಮೇಲೆ ಮೂಡಿರಲ್ವಾ? ಇವೆಲ್ಲ ಬೇಡ, ಮೂಢನಂಬಿಕೆ ಬಿಡಿ, ಮೌಢ್ಯವನ್ನ ತೊರೆದು ಹಾಕಿ ವೈಚಾರಿಕತೆಯನ್ನ ನೀವು ಬೆಳೆಸ್ಕೊಳ್ಳಿ. ವಿಚಾರ ಮಾಡ್ಬೇಕು. ಗ್ರಹಣ ಅಂದ್ರೆ ಏನು ಅಂತ ಗೊತ್ತಾದ್ರೆ, ವೈಜ್ಞಾನಿಕತೆ ಅರ್ಥ ಆಯ್ತು ಅಂದ್ರೆ ಗ್ರಹಣ ಏನು ಅಲ್ಲ. ಅದರಲ್ಲೂ ಕೆಲವರು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾರೆ, ಗರ್ಭಿಣಿಯರು ಹೊರಗೆ ಬರಬಾರ್ದು, ಅದರಲ್ಲೂ ಸೂರ್ಯಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಹೊರಗೆ ಬರ್ಲಿ, ಯಾರು ಬಂದ್ರು ಕೂಡ ಏನೂ ಆಗಲ್ಲ. ಅದರಲ್ಲೂ ಗ್ರಹಣ ನಾಳೆ ನಡೆಯೋದೇ ಇಲ್ವಲ್ಲ, ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರಿಸೋದಿಲ್ಲ ಅಂದಾಗ ಗರ್ಭಿಣಿಯರು ಬಂದ್ರೆ ಏನಾಗುತ್ತೆ?
ಅದರಲ್ಲೂ ಪ್ರಖರವಾಗಿರ್ತಕ್ಕಂಥ ಬೆಳಕಿನಲ್ಲಿ ಸೂರ್ಯಗ್ರಹಣ ನಡೆದಾಗ, ಅದರಲ್ಲೂ ಸಂಪೂರ್ಣ ಸೂರ್ಯಗ್ರಹಣದ ಸಮಯದಲ್ಲಿ ಗರ್ಭಿಣಿಯರ ಹೊರಗೆ ಬಂದ್ರೆ ಆ ಸೂರ್ಯನ ಪ್ರಖರವಾದ ಬೆಳಕು ಆ ದೇಹದ ಮೇಲೆ ಬಿದ್ದಾಗ ಸ್ವಲ್ಪ ಏನೋ ತೊಂದರೆ ಆಗಿರುತ್ತೆ ಯಾವಾಗ್ಲೂ. ಹಂಗಂತ ಹೇಳಿದ್ರೆ ಪಶು ಪಕ್ಷಿ ಪ್ರಾಣಿಗಳೆಲ್ಲ ಹೊರಗಡೆ ಇರಲ್ವಾ? ಅವುಗಳಿಗೆ ಗ್ರಹಣದ ಛಾಯೆ ಮೂಡಲ್ವಾ? ಏನಾಗಿದೆ ಇಲ್ಲಿವರೆಗೂ? ನಮ್ಮ ಜನ ಇದನ್ನೆಲ್ಲವನ್ನ ಅವೈಜ್ಞಾನಿಕವಾಗಿ ಅರ್ಥ ಮಾಡಿಸ್ತಾ ಆತಂಕ ಮೌಢ್ಯಕ್ಕೆ ನಮ್ಮ ಜನನ್ನ ತಳ್ತಕ್ಕಂಥ ಜನ ಇದ್ದಾರೆ. ಅವ್ರನ್ನ ಯಾರನ್ನು ಕೂಡ ನಂಬೇಡಿ, ಯಾರಿಗೂ ಏನೂ ಆಗಲ್ಲ, ಆತಂಕ ಬೇಡ. ಇನ್ನೊಮ್ಮೆ ಕೇಳ್ಕೊಳ್ತೀನಿ, ಭಯ ಬೇಡ. ನಾಳೆಯ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರಿಸಲ್ಲ. ಓಕೆ, ನಮಸ್ಕಾರ.